Jai Anjaneya. Welcome to Mahabala Studio. ನಿನ್ನ ಜೊತೆ ನನ್ನ ಕತೆ ಕನ್ನಡ ಸೀರಿಯಲ್ದು ಇವತ್ತಿನ ರಿವ್ಯೂ ಏನಪ್ಪ ಅಂದರೆ, ರಾಣಾ ಸಾಕ್ಷಿ ಕೊಟ್ಟಿರೋ ಕೆಲಸ ಮಾಡಿದ್ದೀವಿ ಅಷ್ಟೇ, ನಮ್ಮನ್ನ ಈ ಕೇಸಲ್ಲಿ ಎಳಿಬೇಡಿ ಅಂತ ರೌಡಿಗಳು ಅಜಿತ್ನ ಕೇಳ್ಕೊತಾರೆ. ರಮಣ್ ಬಿಸ್ನೆಸ್ಗೆ ರಾಣಾ ಸಾಕ್ಷಿ ಯಾಕೆ ಸ್ಪಾನ್ಸರ್ ಮಾಡಿದ್ದಾರೆ, ಹೆಲ್ಪ್ ಮಾಡೋ ಥರ ಫೋರ್ಸ್ ಕೊಟ್ಟು ಬರ್ಬಾದ್ ಮಾಡೋ ಪ್ಲ್ಯಾನ್ ಮಾಡ್ಕೊಂಡಿದ್ದಾರಾ ಅಂತ ಅಜಿತ್ ಥಿಂಕ್ ಮಾಡ್ತಿರ್ತಾನೆ. ಏನಾಗ್ತಿದೆ ಅಂತ ಅಪ್ಡೇಟ್ ತಿಳ್ಕೊಳ್ಳೋದಕ್ಕೋಸ್ಕರ ಸಾಕ್ಷಿ ಸತ್ಯಗೆ ಫೋನ್ ಮಾಡ್ತಾಳೆ. ಬಟ್ ಸತ್ಯ ಫೋನ್ ಪಿಕ್ ಮಾಡಲ್ಲ. ವಾಕಿಂಗ್ ಹೋದರು ಯಾಕೆ ಇನ್ನೂ ಮನೆಗೆ ಬಂದಿಲ್ಲ ಅಂತ ಕೇಳೋದಕ್ಕೆ ಭೂಮಿ ಅಜಿತ್ಗೆ ಫೋನ್ ಮಾಡ್ತಾಳೆ. ಪುರುಷೋತ್ತಮ್ಗೆ ರಾಣಾ ಶೂಟ್ ಮಾಡ್ದ ಅಂತ ನೀನು ಹೇಳಿದ್ದು ನಿಜಾನೇ, ವಾತ್ಸಲ್ಯ ಕಾಲೋನಿ ಜನರನ್ನು ಖಾಲಿ ಮಾಡಿಸ್ತಿರೋದು ಅವನೇ, ಪಕ್ಕಾ ಪ್ರೂಫ್ ಸಿಕ್ಕಿದೆ ಅಂತ ಅಜಿತ್ ಹೇಳ್ತಾನೆ. ಭೂಮಿಗೆ ಖುಷಿಯಾಗುತ್ತೆ. ರಾಣಾ ಸಾಕ್ಷಿನ ಅರೆಸ್ಟ್ ಮಾಡಿ ಬಿಡಲೇಬೇಡಿ ಅಂತ ಭೂಮಿ ಹೇಳ್ತಿರ್ತಾಳೆ. ರಾಣಾನ ಅರೆಸ್ಟ್ ಮಾಡಿದರೆ ರಮಣ್ ಬಿಸ್ನೆಸ್ಗೆ ಎಫೆಕ್ಟ್ ಆಗುತ್ತೆ. ಸೊ ರಮಣ್ ಅಜಿತ್ ಮೇಲೆ ಸಿಟ್ ಮಾಡ್ಕೊತಾನೆ. ರಾಣಾಗೆ ಈ ಡೀಲ್ ಕೊಟ್ಟಿರೋದು ಯಾರು ಅಂತ ತಿಳ್ಕೊಳ್ಬೇಕು ಅಂತ ಅಜಿತ್ ಹೇಳ್ತಿರ್ತಾನೆ. ರಾಣಾ ಸಾಕ್ಷಿ ಅರೆಸ್ಟ್ ಆದರೆ ದೇವಯಾನಿ ಅಶ್ವಿನಿ ನೇಮ್ ರಿವೀಲ್ ಆಗುತ್ತೆ. ಅಪ್ಕಮಿಂಗ್ ಸೀನ್ ವೆರಿ ಇಂಟ್ರೆಸ್ಟಿಂಗ್ ಇದೆ. ಫಾರ್ ಮೋರ್ ಅಪ್ಡೇಟ್ಸ್ Mahabala ಸ್ಟುಡಿಯೋನ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.